ಒಂದು ಕಾಲ್ ಬರ್ತಾ ಉಂಟು, ನೋಡುವ ಇವ್ರು ಎಂತ ಮಾತಾಡ್ತಾರೆ ಅಂತ ನೋಡುವ. ಹಲೋ.
ಹಲೋ, ನೀವು ಬೇರೆ, ನೀವು ಯಾರು? ಸುಳ್ಯದವರ?
ನೀವ್ಯಾರು?
ನಾನು ನಿನ್ನ ಅಮ್ಮ.
ಹಾ.
ನೀನು ಬೇರೆದ ಆಚಾರಿ ಬಾಲ ಬೀಗಲ್, ನಿನ್ನ ಅಪ್ಪನ ಬೀಗಲ್ ಕೆತ್ತಿಂಬೆ.
ಹಾ.
ನೀನು ನಮ್ಮ ಸಮಾಜದ ಬಗ್ಗೆ ನಿನಗೆ ಗೊತ್ತು ನಿಂಗೆ?
ಹಾ.
ಇಡೀ ಆಲ್ ಇಂಡಿಯಾದಲ್ಲಿ ಸನಾತನ ಧರ್ಮವನ್ನು ಎತ್ತಿ ಇದ್ದದ್ದು ನಮ್ಮ ವಿಶ್ವದ ಸಮಾಜ.
ಹಾ.
ನೀನಂತವರಿಂದ ನಮ್ಮ ಹಿಂದೂ ಸಮಾಜ ಸರ್ವನಾಶ ಆಗ್ತದೆ.
ಹ್ಮ್.
ನೀನು ಬೇವರ್ಸಿ.
ಹಾ.
ನೀನು ಯಾರು ಬೇರೆ ಬೇರೆ ಬಾರದ ಬೀಗನ್ ಗೆಚ್ಚಿ ಅಂದ್ರೆ ನೀನು ಅಪ್ಪನ ಬೀಗನ್ ಗೆಚ್ಚಿಂಬೆ ಬೇವರ್ಸಿ. ಹಿಂದೂ ಸಮಾಜದ ಮುಖಂಡರೇ ವಿಶ್ವಧರ್ಮ.
ಅದು ಇದು ಇದು ಇಂಬೆ ಅತ್ತು ಇಂಬಳು ಸರಿ ಪಾತಿರು ಇಂಬೆ ಅತ್ತು.
ಪಾತೆ ಈ ಬೇವರ್ಸಿ ಅಂತ ಪಾತ್ರ ನಿಂತಿ ನಂಬೆ. ಈ ಎಂಜಿನ ಬಾಲ ಬೀಗನ್ ಗೆಚ್ಚೆ ಮಾಡಿದ್ರೆ ಏನು ಯೂಟ್ಯೂಬ್ ಹಾಕ್ಬ ನಿನ್ನ ಅಮ್ಮೆ ಏರು ಬೆಳೆದು ನಿಕ್ಕ ಅಪ್ಪ ಅಮ್ಮ ಸಮಾಧ ಅಂತ ಇಂಚ ಹಾಪಿನಿ. ಅಪ್ಪಮ್ಮ ಎಡ್ಡೆ ಜನಕುಲ ನಿಂತ ಮಗುಡಿಯರು ಗೊತ್ತಾಯ್ತಾ? ಹಿಂದೂ ಸಮಾಜದ ಮೇನ್ ನಮ್ಮ ನಾವು ಯುಗತ್ತದ ವಿಶ್ವಧರ್ಮ ಸಮಾಜ ಇತ್ತು ಗುರು ನಿಂಗೆ. ನಿನ್ನ ದೇವಸ್ಥಾನದ ದೇವರನ್ನ ಮೂರ್ತಿ ಮಾಡ್ತೀನಿ ಎಂಕುಲು, ಇನ್ನ ಇಲ್ಲದ ಮಾರ್ಗ ಮಾಡ್ತೀನಿ ಎಂಕುಲು. ನಿನ್ನ ಇಡೀ ಶಿಲ್ಪ ಹಿಂದೂ ಸಮಾಜ ಎತ್ತಿ ಸ್ವಾತಂತ್ರ್ಯ ವಿಶ್ವಕರ್ಮ ಸಮಾಜ, ನಿನ್ನ ಸಮಾಜ ಬೇವರ್ಸಿ.
ಹಲೋ,
ಇನ್ನೇನು ದೊಡ್ಡ ಜನ ಆಗ್ಲಿಕ್ಕೆ ಹೋದ ಯೂಟ್ಯೂಬ್ ನಲ್ಲಿ ಹಾಕ್ಲಿಕ್ಕೆ ಈಗ ಏನಂತ ಹೇಳಿ ಗೊತ್ತುಂಟ? ನಮ್ಮ ಸಮಾಜದವರೆಲ್ಲ ಒಟ್ಟೋಗಿ ನಿನ್ನ ನಿನ್ನ ಮನೆಗೆ ಬರ್ತೇವೆ ನೋಡು. ಇಡೀ ಸಮಾಜ ನೀ ಎಂತ ಮಾಡ್ತೀನಿ?
ಎಂತ ಮಾಡ್ತೀಯ ಬಂದು? ನೀನು ಬಂದು ಎಂತ ಮಾಡ್ತೀಯಾ?
ನಿನ್ನ ಅಪ್ಪನಿಗೆ ತೋಟದು ಬೇವರ್ಸಿ.
ನೀನು ನೀನು ದೇವರ ಮೂರ್ತಿಯನ್ನು ನೀನು ದೇವರ ಮೂರ್ತಿಯನ್ನು ಕೆತ್ತುವವನು, ನಿನ್ನ ಬಾಯಲ್ಲಿ ಇಂಥ ಹೊಲಸು ಮಾತಾ?
ನೀನು ನಿಮಗೆ ಗೊತ್ತುಂಟ ನಿಂಗೆ? ನಿನ್ನ ಯಾವ ಯಾವ ಅಪ್ಪ ನೀನು ನಿನ್ಗೆ ನಿಂಗೆ ಗೊತ್ತುಂಟ ನಿಂಗೆ?
ನಿನ್ ನೀನು ಫಸ್ಟ್
ನೀನ್ ಯಾವ ಯಾವ ಜಾತಿಗೆ ನಿಂಗೆ ತಾಕತ್ತಿಗೆ ಮುಸ್ಲಿಂ ಜಾತಿಗೆ ಮಾಡ, ಮುಸ್ಲಿಂ ಜಾತಿಗೆ ಮಾಡ.
ಓ, ಮುಸ್ಲಿಮರಿಗೆ ಮಾಡ್ಬೋದಾ?
ಹಾ, ಮಾಡು, ಮಾಡ್ಬೋದಲ್ಲ. ನಿನ್ನ ನಿನ್ನ ಸುಳ್ಳಾಗಿ ಹುಟ್ಟಿದವಳ ನೀನು.
ನೀನು ಎಲ್ಲ ನಿಂದು ರೆಕಾರ್ಡ್ ಆಗ್ತಾ ಉಂಟು, ನಿನ್ನ ಇದು ಮಾತನ್ನು ಪೊಲೀಸ್ ಕಂಪ್ಲೇಂಟ್ ಗೆ ಹೋಗ್ತದೆ ಇದು.
ರೆಕಾರ್ಡ್ ಆಗ್ತಾ ಉಂಟು. ಹಾ, ನೀನು ನೋಡು, ನೀನು ರೆಕಾರ್ಡ್ ಆಗ್ಬೇಕಾದ್ರೆ ನೀನು ಇದನ್ನು ಯೂಟ್ಯೂಬ್ ನಲ್ಲಿ ಹಾಕಿದ್ದು ನಮ್ಗೆ ಹುಚ್ಚಿನ ಗೊತ್ತಿರ್ಲಿಲ್ಲ.
ಮಾತಾಡು.
ಹಾ, ನಾವು ನಾವು ಅದೇ ನಾವು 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 ನೀವು ರೆಕಾರ್ಡ್ ಮಾಡು.
ನಿನಗೆ ಹುಚ್ಚು ನಾಯಿ ಕಚ್ಚಿದಕ್ಕೆ ಈ ತರ ಮಾತಾಡ್ತಿರುದು. ನಾನು ಕ್ಷಮೆ ಕೇಳಿ ವಿಡಿಯೋ ಹಾಕಿದ್ದನ್ನು ಮೊದಲು ನೋಡು.
ನೀನು ನೀನು
ರೆಕಾರ್ಡ್ ಮಾಡಿ ಕಂಪ್ಲೇಂಟ್ ಕೊಡ್ತೇನೆ ನಾನು. ನಿನ್ನ ಇದು ರೆಕಾರ್ಡ್ ಆಗ್ತಾ ಉಂಟು, ಇದು ಪಬ್ಲಿಕ್ ಈಗ ನಿನ್ನ ವಿಡಿಯೋವನ್ನು ಕೂಡ ಹಾಕ್ತಾ ಇದ್ದೇನೆ, ವಿಡಿಯೋ ಮಾಡ್ತಾನೂ ಇದ್ದೇನೆ. ಅದಕ್ಕೆ ನಾನು ಇಷ್ಟು ಸಮಾಧಾನದಲ್ಲಿ ಮಾತಾಡ್ತಾ ಇರೋದು.
ಹಾಕು.
ನಾನು ಕ್ಷಮೆ ಕೇಳಿ ವಿಡಿಯೋ ಹಾಕಿದ್ದನ್ನು ಮುಚ್ಚಿಕೊಂಡು ಯೂಟ್ಯೂಬ್ ಅಲ್ಲಿ ಹೋಗಿ ನೋಡು, ಮತ್ತೆ ಮಾತಾಡು. ಕಟ್ ಮಾಡಿದ್ದೆ ನೋಡಿ, ಅಷ್ಟು ಬೇಗ ಕಟ್ ಮಾಡಿದೆ. ಇದೇ ತರ ನಿನ್ನೆಯಿಂದ ನಂಗೆ ಕಾಲ್ ಬರ್ತಿರೋದು ಇದೇ ತರ. ಇವರು ಎಂತ ದೇವರ ಮೂರ್ತಿಯನ್ನು ಕೆತ್ತಿ ದೇವರ ಕೆಲಸ ಮಾಡುವವರಂತೆ ಮಾತಾಡುದು ಎಂತ ಹೊಲಸು ಮಾತು ನೋಡಿ. ನಿನ್ನೆಯಿಂದ ನನಗೆ ಇದೇ ತರ ಕಾಲ್ ಬರ್ತುಂಟು ನೋಡಿ. ವಾಪಸ್ ಮಾಡ್ತಿದ್ದ ನೋಡಿ. ಹಾ,
ಈಗ ಈಗ ಸಮಾಧಾನ ನಿಲ್ಲು, ಯೂಟ್ಯೂಬ್ ಹಾಕು, ತೊಂದರೆ ಇಲ್ಲ. ಈಗ ಕೇಳು, ಈಗ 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 ಕೇಳು, ಈಗ ಆಯ್ತು, ನಿಮ್ಗೆ ಏನ್
ನೀನ್ ಸಮಾಧಾನ ಬೇಡ, ಸಮಾಧಾನ ಬೇಡ. ನೀನು ಆಗ ಹೇಗೆ ಮಾತಾಡಿದ್ದೆ ಹಾಗೆ ಮಾತಾಡು. ನೀನು ಆಗ ಹೇಗೆ ಮಾತಾಡಿದ್ದೆ ಹಾಗೆ ಮಾತಾಡು. ಇಲ್ಲಿ ರೆಕಾರ್ಡ್ ಆಗ್ತಾ ಉಂಟು, ಮಾತಾಡು.
ನೋಡು ನೋಡು ನೋಡು, ನಿಂಗೆ ಹಾಕ್ಲಿಕ್ಕಿದ್ರೆ ಹಾಕು, ನಮ್ಗೆ ಸಹ ಮಾಡ್ಲಿಕ್ಕೆ ಗೊತ್ತುಂಟು, ನಾವು ಸಹ ಬುದ್ಧಿವಂತ.
ನೀನ್
ನಿನ್ಗೆ ಬೈಲಿಕ್ಕೆ ನಾನು ಯಾರು?
ನೀನ್ ಯಾಕೆ ಮತ್ತೆ ಕಾಲ್ ಮಾಡಿದ್ದೀಗ?
ನಿನ್ಗೆ ಬೈಲಿಕ್ಕೆ ನೋಡು, ನನ್ನ ಇಲ್ಲಿ ಇಲ್ಲಿ ಕೇಳು, ಇಲ್ಲಿ ಕೇಳು ಮಾರಾಯ, ಇಲ್ಲಿ ಇಲ್ಲಿ ಕೇಳು,
ಕಾಲ್ ಮಾಡಿದ್ಯಾಕೆ? ನಿನಗೆ ಒಂದು ಗಾದೆ ಮಾತೆ ಹೇಳಿದ ವಿಡಿಯೋ ನಿಂಗೆ ಸಿಕ್ಕಿದಂತೆ. ನಾನು ಕ್ಷಮೆ ಕೇಳಿದ ವಿಡಿಯೋ ಯಾಕೆ ನಿಂಗೆ ಸಿಗ್ಲಿಲ್ಲ? ಅಷ್ಟು ಹೋಗಿದಲ್ಲ ವಿಡಿಯೋ, ನಿನ್ಗೆ ಯಾಕೆ ಸಿಗ್ಲಿಲ್ಲ ಅಂದ್ರೆ? ಮಾರಾಯ ಅಲ್ಲ ಇದು ಮಾರಾಯ್ತಿ. ನಿಂಗೆ ಮಾರಾಯ ಯಾರು ಮಾರೈತಿ ಯಾರು ಅಂತ ಗೊತ್ತಿಲ್ಲ.
ನೋಡು, ಇಲ್ಲಿ
ಇದು ಮಾರಾಯ ಅಂತ ಹೇಳುದು ಗಂಡಸರಿಗೆ, ಮಾ ಇದು ಮಾರೈತಿ ಮಾರೈತಿ ಅಂತ ಹೇಳು.
ಇಲ್ಲಿ ಕೇಳು ಮಾರಾಯ, ನೀನು ಇಲ್ಲಿ ಕೇಳು. ನೀನ್ ನೀನು ನೀನು ಮಾತಾಡ್ದಂಗೆ ಮಾತಾಡು, ನಾ ಸಹ ಮಾತಾಡ್ದಂಗೆ ಕೇಳು.
ಇಷ್ಟೊತ್ತು ನೀನ್ ಮಾತಾಡಿದ ನಾನ್ ಕೇಳಿದ್ದೇನೆ, ನಾನ್ ಮಾತಾಡಿದ ಈಗ ನೀನ್ ಕೇಳು.
ನೋಡು,
ನೀನು ಫಸ್ಟ್ ನಾನು ಕ್ಷಮೆ ಹೇಳಿ ಕೇಳಿದ ವಿಡಿಯೋ ಹಾಕಿದ್ದೇನೆ, ಅದನ್ನು ಫಸ್ಟ್ ಮುಚ್ಕೊಂಡು ನೋಡು ಹೋಗು.
ಇಲ್ಲಿ ಕೇಳು. ನೋಡು, ನೀನ್ ಕೇಳಿಲ್ಲ. ನಿನಗೆ ನೋಡು, ಇಲ್ಲಿ ಕೇಳು, ಇಲ್ಲಿ ಕೇಳು. ನನಗೆ ಕ್ಷಮೆ ಆಗಿದೆ ಅಂತ ಬರಲಿಲ್ಲ ನನಗೆ.
ನಿನ್ನೆಯಿಂದ ಬರ್ಲಿಲ್ಲದಿದ್ರೆ ನಿನ್ನ ತಪ್ಪು.
ಇಲ್ಲಿ
ನಿನಗೆ ನಾವು ಹೇಳಿದ ಮಾತು ನಿನಗೆ ವಿಡಿಯೋ ಅಷ್ಟು ಮಾರಾಯ ಅಲ್ಲ ಇದು ಮಾರೈತಿ, ಇದು ಮಾರಾಯ ಅಲ್ಲ ಇದು ಮಾರೈತಿ.
ಅರೇ ಮಾರಾಯ, ನೀನು ಅವನಂತಲ್ಲ, ನನಗೆ ಸಾವಿರ ಇಲ್ಲ
ನಿನಗೆ ಮಾರಾಯ ಯಾರು ಮಾರೈತಿ ಯಾರು ಅಂತ ಹೇಳುವಂತ ವಿವೇಚನೆ ಇಲ್ಲದೆ ಮಾತಾಡ್ತಿದ್ಯಾ?
ನೋಡು, ಇದನ್ನು ಸ್ಟಾರ್ಟ್ ಮಾಡಿದ್ದು ನೀನು ಅಲ್ವಾ?
ಯಾರು ಮಾಡಿದ್ದು ಕೇಳುವೆ ಅಂತ ನಾನು
ಇಲ್ಲಿ ಇಲ್ಲಿ ಕೇಳು, ತಪ್ಪು ನಾಶ ಮಾಡ್ತೇನೆ. ಈಗ ನೋಡು, ಇಲ್ಲಿ ತಪ್ಪು ನಾಶ ಮಾಡ್ತೇನೆ, ತಪ್ಪು ನೀನ್ ಸಮ ಆಯ್ತು.
ಮಾಡಿದ್ಯಾ?
ಇಲ್ಲಿ ಕೇಳು, ಇಲ್ಲಿ ಕೇಳು ಮಾರಾಯ, ನೀನು ಇಲ್ಲಿ ಕೇಳು ಮಾರಾಯ, ಕೇಳು, ಇಲ್ಲಿ ಇಲ್ಲಿ ಕೇಳು, ಈಗ ಈಗ ಕೇಳು, ಈಗ ಕೇಳು, ಈಗ
ಇಲ್ಲಿ ನೀನು ಹೇಳಿದ್ಯಲ್ಲ ಈಗ ಎಂತ ಬ್ಯಾವರ್ಸಿ ಎಂತೆಲ್ಲ ಹೇಳಿದುಂಟಲ್ಲ, ಕಂಪ್ಲೇಂಟ್ ಹೋಗ್ತದೆ. ಎಂತ ಮಾರಾಯ ಎಲ್ಲ ಇದು ಮಾರೈತಿ. ನಿನಗೆ ಹೆಣ್ ಹೆಂಗಸ ಯಾರು ಗಂಡಸ ಯಾರು ಅಂತ ಗೊತ್ತಿಲ್ಲ. ಎಂತ ನಾನು ಕೇಳ್ಬೇಕು? ಕೇಳುವಂತ ನಿನ್ನೆ ನಿಮ್ಮ ಸಮುದಾಯದವರಿಂದ ಕೇಳುವಷ್ಟು ಕೇಳಿದ್ದೇನೆ, ಇನ್ನು ನಿನ್ನ ಮಾತನ್ನು ಕೇಳುವಂತ ಅವಶ್ಯಕತೆ ಇಲ್ಲ. ನನಗೆ ಕ್ಷಮೆ ಕೇಳಿ ಅಲ್ಲಿ ವಿಡಿಯೋ ಮಾಡಿ ಹಾಕಿ ಆಗಿದೆ.
ನೀನ್ ಕೇಳೋದು ಬೇಡ, ನೀನ್ ಅದೇ ನೀನ್ ಕೇಳುದು ಬೇಡ, ನೀನ್ ಕೇಳುದು ಬೇಡ.
ಆ ನಿನ್ನ ರೆ
ಈಗ ನಾನು ಮಾತಾಡ್ ಆಯ್ತು, ಈಗ ಕೇಳು. ಈಗ
ಕೇಳುದಿಲ್ಲ ನಿನ್ನ ಮಾತನ್ನು ಯಾಕೆ ಕೇಳ್ಬೇಕು ನಾನು? ಅವಶ್ಯಕತೆ ಇಲ್ಲ. ನೀನೇ ನನ್ನ ಗಂಡನ, ನಿನ್ನ ಮಾತನ್ನು ನಾನು ಕೇಳಲಿಕ್ಕೆ? ಮುಚ್ಚಿಕೊಂಡು ಫೋನ್ ಇಡು ನೀನು ಫಸ್ಟ್.
ನೋಡು, ನನ್ನ ನನ್ನ ಸಮಾಜವನ್ನು ಯಾರಾದ್ರೂ ಬೈದ್ರೆ ಇಲ್ಲಿ ಕೇಳು, ಇಲ್ಲಿ ಕೇಳು.
ನೀನು ಮುಚ್ಚಿಕೊಂಡು ಈಗ ಫೋನ್ ಇಡು ಅಷ್ಟೇ. ಇನ್ನೇನು ಜಾಸ್ತಿ ಹೋದ್ರೆ ಈಗಲೇ ಕಂಪ್ಲೇಂಟ್ ಹೋಗ್ತದೆ. ಮುಚ್ಕೊಂಡು ಫೋನ್ ಇಡು ಅಷ್ಟೇ.
ನೋಡು,
ನೀನು ಮುಚ್ಕೊಂಡು ಫೋನ್ ಇಡು.
ನೋಡು, ವಿಷಯವನ್ನು ದೊಡ್ಡದು ಮಾಡ್ಲಿಕ್ಕಿಂತ ಸಣ್ಣ ಮಾಡಿ ವಿಷಯವನ್ನು ನೋಡು, ರೆಕಾರ್ಡ್ ಆಗುದು ಒಳ್ಳೇದೇ, ಅದು ಇನ್ನೂ ಸಹ ನಾನು ಸಹ ರೆಕಾರ್ಡ್ ಮಾಡ್ಲಿಕ್ಕೆ ಆಗ್ತದೆ.
ಇಲ್ಲಿ ರೆಕಾರ್ಡ್ ಆಗ್ತಾನೆ ಉಂಟು, ರೆಕಾರ್ಡ್ ಆಗ್ತಾನೆ ಉಂಟು.